ಹಲೋ ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ಎಲ್ಲ ಥರದ ಸೊಪ್ಪು ತರಕಾರಿ ತಗೊಂಡು ಬಳಿಯೋ ರೊಟ್ಟಿ ಮಾಡ್ತಾಯಿದ್ದಾರೆ ನಮ್ಮಮ್ಮ, ಅಲ್ವೇನಮ್ಮ?
ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎಲ್ಲ ಒಂದೊಂದು ಬೌಲ್ ತಗೊಂಡಿದ್ದೀನಿ. ಗೋಧಿ ಹಿಟ್ಟು ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಜೀರಿಗೆ ತೆಂಗಿನಕಾಯಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ತುರಿದಿರೋಂತಹ ಮೂಲಂಗಿ, ತುರಿದಿರೋ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಇಷ್ಟು ತರಕಾರಿ ತಗೊಂಡಿದ್ದೀನಿ. ಮತ್ತು ಸೊಪ್ಪುಗಳು ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆ ಇದು ಕರಿಬೇವಿನ ಸೊಪ್ಪು ಮತ್ತು ಮೂ ನುಗ್ಗೆ ಸೊಪ್ಪು, ಮುಖ್ಯವಾಗಿ ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ಅವನ್ನೆಲ್ಲ ತೊಳೆದು ಸಣ್ಣಗೆ ಹಚ್ಕೋಬೇಕು. ಈ ಎಲ್ಲ ಹಿಟ್ಟುಗಳ್ನು ಮೂರು ಥರ ಹಿಟ್ಟು ತೊಗೊಂಡಿದ್ದೀನಿ. ಮೂರು ಥರ ಹಿಟ್ಟನ್ನು ಈಗ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಟ್ಟು ಕಲಿಸ್ತಾ ಕಲಸಿಟ್ಕೊಂತೀನಿ. ನೆನೆಸ್ಬೇಕು ಒಂದು ಅರ್ಧ ಗಂಟೆ ಇದನ್ನೇ ಸಪ್ರೇಟಾಗಿ ಹಿಟ್ಟ ಸ್ವಲ್ಪ ನಾದಿ ಬಳಿಯ ರೊಟ್ಟಿಗೆ ಇಷ್ಟು ಬೇಕಾಗುತ್ತೆ. ಒಂದೇ ಹಿಟ್ಟಲ್ಲೇ ಮಾಡ್ಬೋದು. ನಾನು ಮೂರು ಹಿಟ್ಟು ಹಾಕ್ಕೊಂಡಿದ್ದೀನಿ ತರಕಾರಿಗಳು ಹಾಕೋದ್ರಿಂದ. ಪ್ಲೈನ್ ರೊಟ್ಟಿ ಮಾಡಲ್ಲ, ಆಮೇಲೆ ಮಾಡ್ತೀನಿ ಪ್ಲೈನ್ ರೊಟ್ಟಿ ಇನ್ನೊಂದು ಸಲ. ಸ್ವಲ್ಪ ನಾದಿ ತರಕಾರಿ ಹಾಕೋದ್ರಿಂದ ನೀರು ಹೊಡ್ಕೊಳುತ್ತೆ, ಅದಕ್ಕೆ ನೀರು ಜಾಸ್ತಿ ಹಾಕಲ್ಲ. ಇಷ್ಟು ಈ ಹದದಲ್ಲಿ ಇರಲಿ ಹಿಟ್ಟು. ಈಗ ಕಲಸಿಟ್ಕೊಂಡಿದ್ದೀನಿ. ಈಗ ಏನು ಹಚ್ಚಿರೋ ಅಂತಹ ಸೊಪ್ಪುಗಳಿದಾವಲ್ಲ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಹಿಟ್ಟು ರೊಟ್ಟಿಲಿ ಬೇಯಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಣ್ಣಗೆ ಹಚ್ಚಿರೋ ಅಂತಹ ಸೊಪ್ಪುಗಳನ್ನೆಲ್ಲ ತೊಳ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಎಲ್ಲ ಥರದ ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಹಾಕಬಾರ್ದು, ಇನ್ನಿದ್ದಿದ್ದೆಲ್ಲ ತರಕಾರಿಗಳು ಹಾಕಬೇಕು. ಅದು ಬೇಯಲ್ಲ, ಅದು ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇದು ಸ್ವಲ್ಪ ಬೇಯಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಕ್ಯಾಪ್ಸಿಕಮ್ ಹಾಕಿದ್ದೀನಿ ಲಾಸ್ಟಿಗೆ. ಮೂಲಂಗಿ ತುರಿ, ನಾವು ಯಾವ ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದು ಕ್ಯಾರೆಟ್ ಆಮೇಲೆ ನೆಕ್ಸ್ಟ್ ಹಾಕ್ತೀನಿ. ಈಗ ಇದೆಲ್ಲ ಫ್ರೈ ಮಾಡಿದ ಮೇಲೆ ತಣ್ಣಗಾಗಕ್ಕೆ ಬಿಡ್ತೀನಿ. ಬಿಸಿದು ಹಾಕಬಾರ್ದು ಹಿಟ್ಟಿಗೆ, ತಣ್ಣಗಾಗಲಿ. ಈ ಥರ ಫ್ರೈ ಮಾಡ್ಕೋಬೇಕು. ತರಕಾರಿ ಎಲ್ಲ ಸಣ್ಣಗೆ ಹಚ್ಕೋಬೇಕು. ಮತ್ತು ಹಿಟ್ಟನ್ನು ಒಂದು ಅರ್ಧ ಗಂಟೆ ನೆಂದಿದೆ ಹಿಟ್ಟು, ಇಷ್ಟು ಹದವಾಗಿದೆ. ಈಗ ಇದು ಹಸಿ ಕ್ಯಾರೆಟ್ ತುರಿ, ಫ್ರೈ ಮಾಡ್ದಲ್ಲೇ ಇರೋದಿದು. ಕೊತ್ತಂಬರಿ ಸೊಪ್ಪು, ಏನು ಫ್ರೈ ಮಾಡ್ಕೊಂಡಿರೋಂತಹ ಸೊಪ್ಪುಗಳನ್ನ ತಣ್ಣಗಾದ್ಮೇಲೆ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಪ್ಲೈನ್ ರೊಟ್ಟಿನೂ ಮಾಡ್ಕೋಬೋದು, ಒಂದೇ ಒಂದು ಹಿಟ್ಟಲ್ಲಿ, ಅಕ್ಕಿ ಹಿಟ್ಟಲ್ಲಿ ಮಾಡ್ಕೋಬೋದು. ಇದು ಆರೋಗ್ಯಕರವಾದ ತರಕಾರಿಗಳನ್ನ ಸೇರಿಸಿದ್ದೀನಿ. ಇಷ್ಟು ಹದವಾಗಿ ಇರಲಿ. ಅದು ನೀರು ತರಕಾರಿ ಹಾಕಿದ್ಮೇಲೆ ನೀರಾಗ್ಬಿಡುತ್ತೆ. ಈಗ ಹೆಂಚು ಈ ಈ ರೊಟ್ಟಿಗೆ ಅಲ್ಯೂಮಿನಿಯಮ್ಮು ಹೆಂಚು ಹಾಕಬೇಕು, ಇಂಡಾಲಿಯಮ್ ಹೆಂಚಿದು ಸಾರಿ. ಸ್ವಲ್ಪ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಎಣ್ಣೆ ಜಾಸ್ತಿ ತಗೋಬಾರ್ದು. ಸ್ವಲ್ಪ ಎಣ್ಣೆ ತಗೊಂಡು ಚೆನ್ನಾಗಿ ಕಾಯಿ ನಾರಲ್ಲಿ ಉಜ್ಜಬೇಕು. ಹೆಂಚನ್ನು ಕ್ಲೀನ್ ಮಾಡಿಕೊಂಡು ಮಾಡಬೇಕು. ಬೇರೆ ರೊಟ್ಟಿ, ತೊಟ್ಟಾಕ ರೊಟ್ಟಿನ ಈ ಹೆಂಚಲ್ಲಿ ಮಾಡಬಾರ್ದು. ಇದೊಂದು ಈ ಹೆಂಚೆ ಇದಕ್ಕೆ ಬಳಿಯ ರೊಟ್ಟಿಗೆ ಈ ಹೆಂಚೆ ಸರಿ ಹೋಗುತ್ತೆ. ನಾನ್ ಸ್ಟಿಕ್ ಉಪಯೋಗಿಸ್ಬಾರ್ದು, ಕಬ್ಬಿಣದ ಹೆಂಚು ಉಪಯೋಗಿಸ್ಬೋದು. ಈಗ ಹಿಟ್ಟು ತಗೊಂಡು ಒಂದು ಬೌಲಲ್ಲಿ ನೀರು ತಗೋಬೇಕು. ಕೈಯ ನೀರು ಮಾಡ್ಕೋಬೇಕು. ಕೈಯಲ್ಲಿ ನೀರು ಮಾಡಿಕೊಂಡೇ ಈ ಬಳಿಬೇಕು ರೊಟ್ಟಿನ ಹೆಂಚಿ ಮೇಲೆ. ಆವಾಗ ಕೈ ಜಾಸ್ತಿ ಸುಡಲ್ಲ. ತೆಳುವಾಗಿ ಈ ಥರ ಮಾಡ್ಕೋಬೇಕು. ಇದಕ್ಕೆ ಮುಖ್ಯವಾಗಿ ಹೆಂಚು ಬೇಕಾಗುತ್ತೆ. ನಾವೇನಾದರೂ ತೊಟ್ಟಾಕ ರೊಟ್ಟಿ ಮಾಡಿ ಈ ರೊಟ್ಟಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಳಿಯ ರೊಟ್ಟಿ ಬರಲ್ಲ. ಈಗ ಐದು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ. ಈಗ ನೋಡಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಒಂದು ಕಡೆ ಬೇಕಾದರೂ ಬೇಯಿಸ್ಬೋದು, ಇಲ್ಲ ಎರಡು ಕಡೆ ಬೇಕಾದರೂ ಬೇಯಿಸ್ಬೋದು. ನಾನು ಒಂದು ಕಡೆ ಜಾಸ್ತಿ ಬೇಯಿಸ್ತೀನಿ, ಯಾಕಂದರೆ ಗರಿ ಗರಿಯಾಗಿ ರವೆ ರೊಟ್ಟಿ ಥರ ಇರುತ್ತೆ. ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಎರಡು ಕಡೆಗೂ ತೋರಿಸಿದ್ದೀನಿ, ನಿಮ್ಗೆ ಹೆಂಗೆ ಬೇಕಾದರೂ ಬೇಯಿಸ್ಕೋಬೋದು. ಸ್ವಲ್ಪ ಇದನ್ನು ನೋಡ್ಕೊ ನೋಡಿ ಮಾಡ್ಕೋಬೇ ಮಾಡಬೇಕು, ಇಲ್ಲಾಂದರೆ ಕೈ ಸುಟ್ಕೊಂಬಿಡ್ತೀರ ಯಾರಾದರೂ ಮಾಡಿದ್ರೆ ಈ ಬಳಿಯ ರೊಟ್ಟಿನ ತರಕಾರಿ ಹಾಕಿ. ಇದು ಇನ್ನೊಂದು ರೊಟ್ಟಿ ಮಾಡ್ತಾಯಿದ್ದೀನಿ. ಎಣ್ಣೆ ಮಾತ್ರ ಇದಕ್ಕೆ ಹಾಕಂಗೆ ಇಲ್ಲ. ಮೇಲಕ್ಕೆ ಎಣ್ಣೆ ಹಾಕಿ ಕೆಳಗಡೆ ಬೇಯಿಸ್ಬಾರ್ದು. ಹಿಟ್ಟು ಬಳಿತಾ ಇರ್ಬೇಕಾದ್ರೆ ಮೇಲೆ ಬಂದುಬಿಡುತ್ತೆ, ಕಚ್ಕೊಳಲ್ಲ ಹಿಟ್ಟು. ಹಾಗಾಗಿ ಎಣ್ಣೆ ಸೋಕ್ಸಂಗಿಲ್ಲ. ಡಯಟ್ ಮಾಡೋರಿಗೆ ಇದು ಆರೋಗ್ಯಕರವಾದಂತಹ ರೊಟ್ಟಿ. ಎರಡನೇ ರೊಟ್ಟಿ ಮಾಡಿದ್ದೀನಿ.
ಒಂದು ಐದು ನಿಮಿಷ ಬೆಂದರೆ ಸಾಕು, ಹಬೆಲ್ಲೇ ಬೈಕೊಂಬಿಡುತ್ತೆ ತರಕಾರಿ ಎಲ್ಲ. ನೋಡಿ ಎಷ್ಟು ಗರಿ ಗರಿಯಾಗಿ ರೋಸ್ಟಾಗಿ ಬಂದು ಬಂದಿದೆ. ಇಂಡಾಲಿಯಮ್ಮು ಇಲ್ಲ ಕಬ್ಬಿಣದ ಹೆಂಚು ತೊಗೊಳ್ಳಿ, ಹೊಸ ಹೆಂಚಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ತುಂಬ ಹಳೆ ಹೆಂಚು. ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಇದರಲ್ಲೇ ತಿನ್ನಬೇಕು ಇದನ್ನು. ತಣ್ಣಗಾದರೆ ಎತ್ತಿಟ್ಕೊಂಡು ತಿರ್ಗಾ ಬಿಸಿ ಮಾಡ್ಕೊಂಡು ತಿನ್ಬೋದು ಈ ರೊಟ್ಟಿಯ. ಒಂದೇ ಕಡೆಗೂ ಬೇಯಿಸ್ಬೋದು, ಒಂದೇ ಕಡೆ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿ ಗರಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತೆಳ್ ತೆಳುವಾಗಿ ಇದೆ ರೊಟ್ಟಿ. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಕ್ಯಾಪ್ಸಿಕಮ್ಮು ಕಾಣಿಸ್ತಾ ಇದೆ. ಏನು ತರಕಾರಿ ಸಣ್ಣಗೆ ಹೆಚ್ಚಾಕೊಂಡ್ರು ಮಾಡ್ಬೋದು. ಸೊಪ್ಪುಗಳು ತರಕಾರಿಗಳು ಹಾಕಿ ಈ ರೊಟ್ಟಿ ಮಾಡ್ಕೊಂಡು ಮೊಸರಲ್ಲಿ ಉಪ್ಪಿನಕಾಯಿ, ಚಟ್ನಿ ಪುಡಿ, ತುಪ್ಪ ಏನು ಹಾಕು ಹಾಕೊಂಡು ಬೇಕಾದರೂ ತಿನ್ಬೋದು. ಪಲ್ಯ ಚೆನ್ನಾಗಿರಲ್ಲ, ಮೊಸರಿಗೆ ಚೆನ್ನಾಗಿರುತ್ತೆ. ನಿಮಗೆ ಈ ರೊಟ್ಟಿ ಮಾಡಿರೋ ವಿಧಾನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.